ಹಲೋ ರಶ್ಮಿ, ಏನ್ ಮಾಡ್ತಾ ಇದೀಯಾ?
ಹಲೋ ಸತಿ, ಏನಿಲ್ಲ, ಸುಮ್ಮನೆ ಕೂತಿದ್ದೀನಿ.
ಯಾಕೆ, ಇನ್ನೇನೇನಾದ್ರೂ ತೊಂದರೆ ಆಯ್ತಾ? ನಿಮ್ಮ ಮನೇಲಿ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಅಮ್ಮಗೆಲ್ಲ ವಿಷಯ ಹೇಳ್ಬಿಟ್ರೆ ಏನು? ನಿನ್ನೆಯಿಂದ ಒಂದು ಫೋನು ಇಲ್ಲ, ನನಗಂತೂ ಗಾಬರಿನೇ ಆಗೋಗ್ಬಿಟ್ಟಿತ್ತು. ಏನಾಯ್ತೆ?
ಅಯ್ಯೋ, ನಿನ್ನೆ ಬರುವಾಗ ಅಣ್ಣ ಕಾರಲ್ಲಿ ಬಾಯಿಗೆ ಬಂದಾಗ ಬೈದ. ಆ ರೀತಿ ಈ ರೀತಿ ಏನಾದರೂ ನಡ್ಕೋತಾ ಇದೆಯಾ ಏನು, ಯಾರ ಹುಡುಗ ಅಂಥದ್ದೆಲ್ಲ ತಲೆಯಲ್ಲಿ ಇಟ್ಕೋಬೇಡ, ಹಾಗೆ ಹಿಂಗೆ ಅಂತ ಏನೇನೋ ಬೈದ. ಆಮೇಲೆ ನಾನು ಅದೇ ಹೇಳಿ ಒಪ್ಪಿಸ್ದೆ, ಇಲ್ಲ ಅಣ್ಣ ನನ್ನ ಫ್ರೆಂಡ್ ಅಣ್ಣ ಅವರು ಹಾಗೆ ಹೀಗೆ ಅಂತ. ಆದರೆ ಅಣ್ಣನೇ ಹೇಳ್ದ, ಮನೇಲಿ ಈ ವಿಷಯ ಯಾರಿಗೂ ಹೇಳೋದು ಬೇಡ, ಸುಮ್ಮನೆ ಎಲ್ಲ ಬೇಜಾರಾಗ್ತಾರೆ ಅಂತ. ನಾನು ಸದ್ಯ ಬಚಾವಾದೆ ಅಂದ್ಕೊಂಡೆ.
ಉಫ್, ಹಾಗಾದ್ರೆ ನಿಮ್ಮ ಮನೇಲಿ ಯಾರಿಗೂ ಈ ವಿಷಯ ಹೇಳಿಲ್ಲ?
ಇಲ್ಲ ಇಲ್ಲ, ಹೇಳಿಲ್ಲ.
ಮತ್ತೆ ನಿನ್ನೆ ಯಾಕೆ ಫೋನ್ ಮಾಡಲಿಲ್ಲ? ನನಗಂತೂ ಎಷ್ಟು ಭಯ ಆಗಿತ್ತು ಗೊತ್ತಾ? ನಿನ್ನೆ ಎಲ್ಲ ಕಾದೆ ನೀನು ಕಾಲ್ ಮಾಡ್ತೀಯಾ ಮಾಡ್ತೀಯಾ ಅಂತ, ನೀನ್ ಮಾತ್ರ ಕಾಲ್ ಮಾಡಲಿಲ್ಲ. ಏನಾಯ್ತೋ ಏನೋ, ಅವ್ರ ಮನೇಲಿ ಏನಾಗಿದೆಯೋ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ ನಾನಂತೂ.
ಅಯ್ಯೋ ಅದಾ, ನಿನ್ನೆ ಮನೆಗೆ ಬಂದಮೇಲೆ ನನ್ನ ಫ್ರೆಂಡ್ ತ್ರಿವೇಣಿ ಕರೆದ್ಲು, ಅವ್ರ ಮನೆಗೆ ಹೋಗಿದ್ದೆ. ಹೋಗಿ ಬಂದು ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಆಮೇಲೆ ಬೆಳಿಗ್ಗೆ ಅಪ್ಪ ಅಮ್ಮ ಏನೋ ಮಾತಾಡಬೇಕು ಅಂತ ತೋಟಕ್ಕೆ ಹೋದರು. ಇನ್ನೇನು ಅಣ್ಣ ದೊಡ್ಡಣ್ಣ ಫ್ಯಾಕ್ಟ್ರಿಗೆ ಹೋದ, ಚಿಕ್ಕಣ್ಣ ಕೆಲ್ಸಕ್ಕೆ ಹೋದ. ಮನೇಲಿ ನಾನು ಅತ್ತಿಗೆ ಇಬ್ಬರೇ ಇದ್ದಿದ್ದು. ಅತ್ತಿಗೆ ಯಾವಾಗಲೂ ರೂಮಲ್ಲಿ ಇರ್ತಾರೆ, ಅದಕ್ಕೆ ನಾನು ಕುತ್ಕೊಂಡು ನಿನ್ನ ಜೊತೆ ಮಾತಾಡೋಣ ಅಂತ ನಿಂಗೆ ಕಾಲ್ ಮಾಡಿದೆ.
ಹೇ, ನೀನೇನೆ ರೂಮಲ್ಲಿ ಬಾಗ್ಲಾಕೊಂಡಿದ್ಯಾ ತಾನೇ?
ಅಯ್ಯೋ ಇಲ್ಲ ಕಣೋ, ರೂಮಿಂದ ಆಚೆಗೆ ಒಂದು ಚಿಕ್ಕ ಕೌಚ್ ಥರ ಇದೆ, ಅದ್ರ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ನಿನ್ನ ಜೊತೆಗೆ.
ಹೇ, ನಿಮ್ಮ ಅತ್ತಿಗೆ ಇದ್ದಾರೆ ಅಂತಲೇ ಮನೇಲಿ, ಅವ್ರು ಕೇಳಿಸ್ಕೊಂಡ್ಬಿಟ್ರೆ? ಮೊದ್ಲೇ ಈ ತರ ಎಲ್ಲ ಆಗಿದೆ ನಿನ್ನೆ, ಇನ್ನು ನಿಮ್ಮ ಅತ್ತಿಗೆ ಗೊತ್ತಾದ್ರೆ ಅವ್ರು ಸುಮ್ಮನೆ ಬಿಡ್ತಾರಾ? ಎಲ್ಲ ವಿಷಯ ಮನೆಯಲ್ಲಿ ಪಸರು ಬಿಡ್ತಾರೆ ಅಷ್ಟೇ. ಹೋಗು, ರೂಮಲ್ಲಿ ಬಾಗ್ಲಾಕೊಂಡು ಮಾತಾಡು.
ಅಯ್ಯೋ ಇಲ್ಲ ಕಣೋ, ನಮ್ಮ ಅತ್ತಿಗೆಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ, ಅವ್ರ ಅದಕ್ಕೆ ರೂಮಲ್ಲೇ ಮಲಗಿರ್ತಾರೆ. ನೀನು ಮಾತಾಡೋ, ಏನು ಸಮಸ್ಯೆ ಇಲ್ಲ.
ಮತ್ತೆ ಇನ್ನೇನ್ ಸಮಾಚಾರ?
ಏನೂ ಇಲ್ಲ, ನನಗಂತೂ ನಿನ್ನೆ ಎಷ್ಟು ಟೆನ್ಷನ್ ಆಗ್ಬಿಟ್ಟಿತ್ತು ಗೊತ್ತಾ. ನಾನು ಅದಕ್ಕೆ ಹೇಳೋದು, ಮೊದಲು ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದು ಮನೇಲಿ ಮದುವೆ ವಿಷಯ ಮಾತಾಡು ಅಂತ. ಅಯ್ಯೋ, ನಿಂಗೆ ಇನ್ನೊಂದು ವಿಷಯ ಗೊತ್ತೇನೋ, ಮೊನ್ನೆ ಅಪ್ಪ ಯಾವುದೋ ಫ್ರೆಂಡ್ನ ಮೀಟ್ ಮಾಡ್ಕೊಂಬರ್ತೀನಿ ಅಂತ ಹೋಗಿದ್ರು. ಅವ್ರಿಗೆ ಯಾರೋ ಮಗ ಇದ್ದಾನಂತೆ, ಆ ಮಗನಿಗೆ ನಾನು ಕೊಟ್ಟು ಮದುವೆ ಮಾಡ್ತಾರಂತೆ. ನೀನು ಹೀಗೆ ತಡ ಮಾಡ್ತಿದ್ರೆ ಬೇರೆಯವ್ರ ಜೊತೆ ನನ್ನ ಮದುವೆ ಆಗೋಗ್ಬಿಡುತ್ತಷ್ಟೇ.
ಇಲ್ಲ ಇಲ್ಲ, ತಡ ಮಾಡಲ್ಲ, ಆದ್ರೆ ಮನೆಗೆ ಬಂದು ಮಾತಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತಾ? ಏನು ಅಂತ ಕಷ್ಟ? ಏನಾಗುತ್ತೆ? ನೀನು ಮೊದಲು ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ ಒಪ್ಸಿ ಕರ್ಕೊಂಡು ಬಾ. ನಮಗೇನೋ ಕಡಿಮೆ ಆಗಿದೆ, ಈ ಇಡೀ ಊರಿನ ಗೌಡ್ರು ನಮ್ಮಪ್ಪ, ಏನೂ ತೊಂದರೆ ಮಾಡಲ್ಲ, ಮದುವೆನ ಧಾಮ್ ಧೂಮ್ ಅಂತ ನಡ್ಸ್ಕೊಡ್ತಾರೆ. ಈ ವಿಷಯನ ಹೇಳು ನಿಮ್ಮಪ್ಪ ಅಮ್ಮನಿಗೆ. ಈ ಕಾಲದಲ್ಲಿ ಮೊದಲೇ ಹೆಣ್ಣು ಸಿಗೋದು ಕಷ್ಟ, ಅಂಥದ್ರಲ್ಲಿ ನನ್ನಂಥ ಒಳ್ಳೆ ಮನೆತನದ ಹುಡುಗಿ ಸಿಗ್ತಾಳೆ ಅಂದರೆ ನಿಮ್ಮಪ್ಪ ಅಮ್ಮ ಯಾಕೆ ಒಪ್ಕೊಳ್ಳಲ್ಲ? ಒಪ್ಪಿಸ್ಬಿಟ್ಟು ಕರ್ಕೊಂಡು ಬಂದು ಮೊದಲು ಮದುವೆ ಮಾತಾಡು. ಇಲ್ಲ ಅಂದರೆ ಅಷ್ಟೇ, ಇನ್ನೊಂದು 2-3 ತಿಂಗಳಲ್ಲಿ ನನ್ನ ಮದುವೆದು ಪ್ರಸ್ತಾಪ ಮಾಡಿ ನಮ್ಮಪ್ಪ ಮದುವೆ ಸೆಟ್ ಮಾಡಿಬಿಡ್ತಾರಷ್ಟೇ.
ಹೇ, ಹಾಗೆಲ್ಲ ಮಾತಾಡ್ಬೇಡ ಕಣೆ. ನಾನು ಒಪ್ಸಕ್ ಪ್ರಯತ್ನ ಪಡ್ತೀನಿ. ಅವ್ರೇನಾದ್ರೂ ಒಪ್ಲಿಲ್ಲ ಅಂದ್ರೆ ಓಡ್ ಹೋಗಾದ್ರೂ ಮದ್ವೆ ಆಗೋಣ. ನಾವು ಮದ್ವೆ ಆಗಿ ಬಂದ್ರೆ ನಮ್ಮಪ್ಪ ಅಮ್ಮ ನಿಮ್ಮಪ್ಪ ಅಮ್ಮ ಏನು ಇಡೀ ಊರೇ ಒಪ್ಕೊಳ್ಳುತ್ತೆ.
ಏನು ಓಡ್ ಹೋಗೋದಾ? ಅಯ್ಯಯ್ಯೋ, ಅದಕ್ಕೆಲ್ಲ ನಾನು ತಯಾರಿಲ್ಲಪ್ಪ. ನನಗೆ ನನ್ನದೇ ಆದ ದೊಡ್ಡ ದೊಡ್ಡ ಕನಸಿದೆ, ಅದೇ ಥರ ನಾನು ಮದುವೆ ಆಗಬೇಕು. ಈ ರೀತಿ ಓಡ್ ಹೋಗಿ ಗಿಡೋಗಿ ಎಲ್ಲ ಮದುವೆ ಆಗೋದು ನಂಗೆ ಇಷ್ಟ ಇಲ್ಲಪ್ಪ.
ಏ ಪೆದ್ದಿ, ಓಡ್ ಹೋಗಿ ಮದ್ವೆ ಆದ್ರೇನೆ ಹೋಗೋಗಿ ಮದ್ವೆ ಆಗಿ ಬರೋದು ಅದು ನಿಮ್ಮ ಅಪ್ಪ ಅಮ್ಮಂಗೆ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗುತ್ತೆ. ಆಮೇಲೆ ಅವರೇ ಮುಂದೆ ನಿಂತು ಧಾಮ್ ಧೂಮ್ ಅಂತ ಮದ್ವೆ ಮಾಡ್ತಾರೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯಾ?
ಹೇ, ಒಂದು ನಿಮಿಷ ಇರು, ಹಾಗೆ ಲೈನಲ್ಲಿರು, ನಮ್ಮ ಅತ್ತಿಗೆ ಬರ್ತಾ ಇದ್ದಾರೆ. ಅವ್ರ ಈ ಕಡೆ ಹೋದ್ಮೇಲೆ ಮಾತಾಡ್ತೀನಿ, ನೀನು ಸುಮ್ಮನೆ ಲೈನಲ್ಲೇ ಇರು. ಹಾಂ ಅತ್ತಿಗೆ, ಏನತ್ತಿಗೆ ಏನಾದರೂ ಬೇಕಿತ್ತಾ? ಹುಷಾರಾದ್ರ ಅತ್ತಿಗೆ? ಅತ್ತಿಗೆ ನಿಮ್ಮ ಜೊತೆಗೆ ಮಾತಾಡ್ತಿದ್ದೀನಿ, ಯಾಕೆ ಹೀಗೆ ಹೋಗ್ತಾ ಇದ್ದೀರಾ? ಏನಾಯ್ತು ಅತ್ತಿಗೆ? ಅತ್ತಿಗೆ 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 ಯಾಕೆ ಯಾಕೇನು ಮಾತಾಡದೆ ಹೀಗೆ ಹೋಗ್ತಾ ಇದ್ದೀರಾ? ಏನಾಯ್ತು? ಏನಾದ್ರೂ ಬೇಕಿತ್ತಾ? ಅಯ್ಯಯ್ಯೋ, ಇವ್ರು ಯಾಕೆ ಹೀಗೆ ಹೋಗ್ತಾ ಇದ್ದಾರೆ?
ಏ, ಏನ್ ನಡೀತಿದ್ಯಾ ಅಲ್ಲಿ? ಯಾಕೆ ಹಾಗೆ ಕೂಗಾಡ್ತಿದ್ಯಾ?
ಏ, ಒಂದು ನಿಮಿಷ ಸುಮ್ಮನೆ ಇರೋ. ಅಯ್ಯಯ್ಯೋ, ಏನಾಯ್ತು ಇವ್ರಿಗೆ? ಏನಾಯ್ತು ಇವ್ರಿಗೆ? ಇವ್ರು ಯಾಕೆ ಹೀಗೆ ಹೋದ್ರು?
ಹಲೋ ಹಲೋ ರಶ್ಮಿ.
ಸತಿ, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ ಇರೋ. ನಾನೊಂದು ಅರ್ಧ ಗಂಟೆ ಬಿಟ್ಟು ಕಾಲ್ ಮಾಡ್ತೀನಿ, ಇವಾಗ ಫೋನ್ ಇಡು.
ಯಾಕೆ, ಏನಾಯ್ತೆ? ಏನಾದ್ರು ತೊಂದ್ರೆನಾ?
ಏ, ತೊಂದರೆ ಏನಿಲ್ಲ, ಏನಿಲ್ಲ ಕಣೋ. ನೀನು ಇವಾಗ ಫೋನ್ ಇಡು, ಹೇಳ್ತೀನಿ. ಮೊದಲು ಅಣ್ಣಂಗೆ ಫೋನ್ ಮಾಡಬೇಕು. ಅಯ್ಯೋ, ರಿಂಗ್ ಆಗ್ತಾ ಇದೆ, ಇವನು ಫೋನೇ ಎತ್ತುತ್ತಾ ಇಲ್ವಲ್ಲ. ಹಾಂ, ರಿಸೀವ್ ಮಾಡ್ದ ಅಂತ.
ಹಲೋ, ಹೇಳಮ್ಮ ರಶ್ಮಿ, ಏನು ವಿಷಯ? ಏನಾದರೂ ತರಬೇಕಿತ್ತಾ?
ಅಯ್ಯೋ ಅಣ್ಣ, ಅಣ್ಣ ಅದು.
ರಶ್ಮಿ, ಯಾಕೆ, ಏನಾಯ್ತಮ್ಮ? ಏನಾಯ್ತು? ಮನೇಲೆಲ್ಲ ಸರಿ ಇದೆ ತಾನೆ? ಏನಾದ್ರು ತೊಂದ್ರೆನಾ?
ಅಯ್ಯೋ ಅಣ್ಣ, ಅದು ಅದಕ್ಕೆ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವಾಗಿಂದ ಅವ್ರನ್ನ ಕೂಗ್ತಾ ಇದ್ದೀನಿ, ಅವ್ರಿಗೆ ಗೊತ್ತಾಗ್ತಾನೆ ಇಲ್ಲ. ನಾನು ಎಷ್ಟು ಕೂಗಿದ್ರು ಅವ್ರು ನನ್ನ ಕಡೆ ತಿರುಗು ನೋಡ್ತಾ ಇಲ್ಲ. ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡು ಏನೋ ಒಂಥರ ವಿಚಿತ್ರವಾಗಿ ಮುಖ ಮಾಡ್ಕೊಂಡು ಹೋಗ್ತಾ ಇದಾರಣ್ಣ.
ಹೌದಾ? ಏನಮ್ಮ ಹೇಳ್ತಾ ಇದ್ಯಾ? ಯಾಕೆ, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಒಂಚೂರು ನೋಡು.
ಹಾಂ ಅಣ್ಣ, ನಾನು ನೋಡ್ತೀನಿ, ಆದರೆ ನಂಗೆ ತುಂಬ ಭಯ ಆಗ್ತಾ ಇದೆ. ನೀನು ದಯವಿಟ್ಟು ಬೇಗ ಬಾ ಅಣ್ಣ.
ಯಾಕಮ್ಮ, ಮನೇಲಿ ಯಾರೂ ಇಲ್ವಾ? ಅಪ್ಪ ಅಮ್ಮ ಎಲ್ಲ ಎಲ್ಲಿ ಹೋದ್ರು?
ಅಯ್ಯೋ ಇಲ್ಲ ಅಣ್ಣ, ಅಪ್ಪ ಅಮ್ಮ ಏನೋ ಕೆಲಸ ಇದೆ ಅಂತ ಗದ್ದೆ ಹತ್ರ ಹೋದ್ರು. ರವಿ ಅಣ್ಣ ಇನ್ನೇನು ಮಾಮೂಲಿ ಅವನಿಲ್ಲ ಮನೆಯಲ್ಲಿ, ಆಚೆ ಹೋಗಿದ್ದಾನೆ. ನನಗಂತೂ ಕೈಕಾಲೇ ಆಡ್ತಿಲ್ಲ ಅಣ್ಣ, ಬಾ ಅಣ್ಣ ಬೇಗ. ಅತ್ತಿಗೆ ಔಟ್ ಹೌಸ್ ಕಡೆ ಹೋಗ್ತಾ ಇರೋ ಹಾಗೆ ಅನಿಸ್ತಿದೆ ಅಣ್ಣ, ಬೇಗ ಬಾ ಅಣ್ಣ.
ಏನೋ, ಮತ್ತೆ ಔಟ್ ಹೌಸ್ ಹತ್ರ ಹೋಗ್ತಿದ್ದಾಳ? ಅಯ್ಯೋ ಅಯ್ಯೋ, ಆಯ್ತಾಯ್ತು ರಶ್ಮಿ, ನೀನೊಂಚೂರು ಹುಷಾರು ನೋಡ್ಕೊಳಮ್ಮ, ನಾನು ಬರ್ತೀನಿ, ಇವಾಗಲೇ ಬರ್ತೀನಿ.
ಸರಿ ಅಣ್ಣ, ಬೇಗ ಬಾ, ನಾನು ಕಾಯ್ತಾ ಇರ್ತೀನಿ. ಏನಪ್ಪ ಇದು, ಅತ್ತಿಗೆಗೆ ಏನಾಯ್ತು? ಯಾಕೆ ಹೀಗೆ ಎಷ್ಟು ಮಾತಾಡಿದ್ರು ಮಾತಾಡಿಸ್ತೇನೆ ಹಾಗೆ ಹೋಗ್ತಿದಾರಲ್ಲ, ಏನಾಗಿರ್ಬೋದು ಅವ್ರಿಗೆ? ಮೊನ್ನೆಯಿಂದ ಏನೋ ವಿಚಿತ್ರವಾಗಿ ಆಡ್ತಾ ಇದ್ರು, ಅದಲ್ಲದೆ ಮತ್ತೆ ಯಾಕೆ ಔಟ್ ಹೌಸ್ ಕಡೆ ಹೋಗ್ತಾ ಇದ್ದಾರೆ? ನಿನ್ನೆ ಅಪ್ಪ ಅಷ್ಟು ಸ್ಟ್ರಿಕ್ಟಾಗಿ ಹೇಳಿದ್ರು, ಯಾರೂ ಆ ಮನೆ ಔಟ್ ಹೌಸ್ ಹತ್ರ ಹೋಗಬಾರ್ದು ಅಂತ. ಅದಾಗಿನೂ ಅದಕ್ಕೆ ಯಾಕೆ ಆ ಕಡೆ ಹೋಗ್ತಿದ್ದಾರೆ? ಅದು ಈ ರೀತಿಯಾಗಿ ಏನೋ ವಿಚಿತ್ರವಾಗಿ ನಡ್ಕೊಂಡು ಹೋದ್ರಪ್ಪ. ನಾನು ಹೋಗ್ಲಾ? ಅಯ್ಯಯ್ಯೋ, ನಂಗೆ ಮೊದಲೇ ಭಯ ಆಗುತ್ತೆ, ನಾನು ಬೇರೆ ಹೇಗಪ್ಪ ಹೋಗ್ಲಿ? ಹಾಂ, ಒಂದು ಕೆಲಸ ಮಾಡ್ತೀನಿ, ತಿಮ್ಮನೋ ಯಾರಾದರೂ ಇದ್ದರೆ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಅದಕ್ಕೆ ಅಲ್ಲೇನಾದರೂ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಬೇಡಪ್ಪ, ಮೊದಲು ಹೋಗಿ ಅವರಲ್ಲಿ ಏನು ಮಾಡ್ತಿದ್ದಾರೆ ನೋಡಬೇಕು. ಯಾಕೆ ಬೇಕು, ಏನೋ ಸಮಸ್ಯೆ ಆಗೋ ಥರ ಅನಿಸ್ತಾ ಇದೆ. ಹಾಂ, ಮೊದಲು ಈ ಕೆಲಸದವರೆಲ್ಲ ಎಲ್ಲಿದ್ದಾರೆ ನೋಡ್ತೀನಿ, ಯಾರನ್ನಾದ್ರೂ ಒಬ್ರನ್ನ ಕರ್ಕೊಂಡು ಔಟ್ ಹೌಸ್ ಹತ್ರ ಹೋಗಬೇಕು.